Hi friends, welcome to R D S Media Work. ನಟಿ Bhavana ರಾಮಣ್ಣ ತಮ್ಮ ನಲವತ್ತನೇ ವಯಸ್ಸಿನಲ್ಲಿ ನಾನು ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳೋ ಮೂಲಕ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಶಾಕನ್ನು ಕೊಟ್ಬಿಟ್ಟಿದ್ರು. ಮದುವೆ ಆಗದೆ ಈತ ಈ ರೀತಿಯಾಗಿ I V ಎಫ್ನ ಮುಖಾಂತರ ನಾನು ಅವಳಿ ಮಕ್ಕಳನ್ನು ಅವಳಿ ಮಕ್ಕಳಿಗೆ ಜನ್ಮವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳೋ ಮುಖಾಂತರ ಸಾಕಷ್ಟು ಜನರಿಗೆ ಅವರು ಶಾಕನ್ನು ಕೊಟ್ಬಿಟ್ಟಿದ್ರು. ಈ ವಿಚಾರವಾಗಿ ಹಲವಾರು ಜನ ಪರ ಮಾತಾಡಿದ್ರು, ವಿರೋಧವಾಗಿ ಕೂಡ ಕಮೆಂಟ್ಸನ್ನು ಹಾಕಿದ್ರು. ಅಷ್ಟೇ ಅಲ್ಲ, Bhavana ರಾಮಣ್ಣ ಕೂಡ ಸಾಕಷ್ಟು ಸಂದರ್ಶನಗಳಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ರು. ಇದೀಗ Bhavana ರಾಮಣ್ಣ ಅವರಿಗೆ ಹೆರಿಗೆ ಕೂಡ ಆಗಿದೆ. ಅವರು ಅವಳಿ ಮಕ್ಕಳಿಗೆ ಜನ್ಮವನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಒಂದು ಮಗು ಅದರಲ್ಲಿ ಸಾವನ್ನಪ್ಪಿದ್ದು, ಇನ್ನೊಂದು ಮಗು ಆರೋಗ್ಯವಾಗಿದೆ ಅನ್ನುವಂತಹ ಮಾಹಿತಿ ಇದೀಗ ಹೊರಬಿದ್ದಿದೆ. ಹೌದು, ಇಂತಿ ನಿನ್ನ ಪ್ರೀತಿಯ ಪರಿಮಳ, ಚಂದ್ರಮುಖಿ ಪ್ರಾಣಸಖಿ ಇಂಥ ಚಿತ್ರಗಳಲ್ಲಿ ನಟಿಸಿದಂತಹ Bhavana ರಾಮಣ್ಣ ಅವರು ತಮ್ಮ ನಲವತ್ತನೇ ವಯಸ್ಸಿನಲ್ಲಿ ಮದುವೆ ಕೂಡ ಆಗದೆ I V ಎಫ್ನ ಮುಖಾಂತರ ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳ್ಕೊಂಡಿದ್ರು. ತುಂಬಿದ ಮನೆಯಲ್ಲಿ ಬೆಳೆದವಳು ನಾನು, ತಾಯಿ ತಂದೆ, ಮೂರು ಜನ ಸಹೋದರರು, ಮನೆಯಲ್ಲಿ ಸಂಬಂಧಿಕರು ಮತ್ತು ಸ್ನೇಹಿತರು ನಿರಂತರವಾಗಿ ಬರ್ತಾನೆ ಇದ್ರು. ಆದರೆ ನನಗೆ ಮಕ್ಕಳ ಜೊತೆ ಕಾಲ ಕಳೆಯೋದು ಅಂತಂದರೆ ತುಂಬಾ ಇಷ್ಟ ಆಗಿತ್ತು ಅಂತೆಲ್ಲ ಹೇಳ್ಕೊಂಡಿದ್ರು. ಇಷ್ಟೇ ಅಲ್ಲ, ಅವರು ಇಪ್ಪತ್ತರಿಂದ ಇಪ್ಪತ್ತು ಮತ್ತು ಮೂವತ್ತನೇ ವರ್ಷ ಇದ್ದಾಗ ಮಕ್ಕಳ ಬಗ್ಗೆ ಅಷ್ಟೊಂದು ಆಲೋಚನೆಯನ್ನು ಮಾಡಿರಲಿಲ್ಲ. ಆದರೆ ಮೂವತ್ತನೇ ವಯಸ್ಸಿನಲ್ಲಿ ನಾನು ನನ್ನ ಪ್ರೀತಿಯನ್ನು ಕೂಡ ಎದುರು ನೋಡ್ತಾ ಇದ್ದೆ. ಆದರೂ ಕೂಡ ನನಗೆ ಓಕೆ ಅಂತ ಅನಿಸುವಂತಹ ಗಂಡು ಯಾರೂ ಕೂಡ ಸಿಗಲಿಲ್ಲ. ಸೊ ಅಲ್ಲಿಗೆ ನಾನು ಮದುವೆ ವಿಚಾರವನ್ನು ತಲೆಯಿಂದ ತೆಗೆದು ಹಾಕಿದೆ. ಆದರೆ ನಲವತ್ತನೇ ವಯಸ್ಸಿಗೆ ಕಾಲಿಟ್ಟಾಗ ನನಗೂ ಕೂಡ ತಾಯ್ತನದ ಹಂಬಲ ತುಂಬಾ ಕಾಡೋದಕ್ಕೆ ಶುರುವಾಗಿತ್ತು. ಇದಕ್ಕಾಗಿ ನಾನು ಈ ಆಸೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ ನಾನು I V ಎಫ್ನ ಸಹಾಯದಿಂದ ಗರ್ಭಿಣಿಯಾಗಿದ್ದೀನಿ ಅಂತ ತುಂಬಾ ಸಂತೋಷದಿಂದ ಹೇಳ್ಕೊಂಡಿದ್ರು Bhavana ರಾಮಣ್ಣ ಅವರು. ಅದಾದ ನಂತರ ಅವರು ಎಲ್ಲರಂತೆ ತಾಯ್ತನದ ಸುಖವನ್ನು ಅನುಭವಿಸಲು ನನಗೂ ಕೂಡ ಇಷ್ಟ ಇದೆ. ಆದರೆ ಯಾವಾಗ ನಾನು ಮದುವೆ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ, ನನಗೆ ಸೆಟ್ ಆಗುವಂಥ ಹುಡುಗ ಸಿಗಲಿಲ್ಲ. ಹೀಗಂದ ಮಾತ್ರಕ್ಕೆ ನನ್ನ ತಾಯ್ತನದ ಹಂಬಲವನ್ನು ನಾನು ಬಚ್ಚಿಟ್ಕೊಳ್ಳೋಕ್ಕೆ ಸಾಧ್ಯನೇ ಆಗಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ರು ಭಾವ. ಸೊ I V ಎಫ್ನ ದಾರಿ ಕೂಡ ಏನು ಅಷ್ಟೊಂದು ಸುಲಭವಾಗಿರಲಿಲ್ಲ Bhavana ಅವರಿಗೆ. ಅವರು ಸಿಂಗಲ್ ಮದರ್, ಅದಕ್ಕೂ ಮೇಲೆ ಅವರು ಮದುವೆ ಕೂಡ ಆಗಿಲ್ಲ. I V F ಅಂತಂದರೆ ಇನ್ ವಿಂಟ್ರೋ ಫರ್ಟಿಲೈಸೇಷನ್, ಇದು ಬಂದು ಯಾರು ಮಕ್ಕಳಾಗದಂತಹ ದಂಪತಿಗೆ ಮಾಡುವಂಥ ಒಂದು ಚಿಕಿತ್ಸೆ. ಮಕ್ಕಳಾಗದಂತಹ ದಂಪತಿಗೆ ಇದು ಪ್ರ ಸ ನೈಸರ್ಗಿಕವಾಗಿ ಮಕ್ಕಳಾಗದಂತಹ ದಂಪತಿಗೆ ಇದೊಂದು ಚಿಕಿತ್ಸೆಯನ್ನು ಮಾಡಲಾಗುತ್ತೆ. ಸೊ ಈ ಒಂದು ಮೆಡಿಕಲ್ ಟರ್ಮಲ್ಲಿ ಅಲ್ಲಿ ಕ ಪತಿ ಅನ್ನೋನು ಇರಲೇಬೇಕಾಗತ್ತೆ. ಆದರೆ Bhavana ಅವರು ಸಿಂಗಲ್ ಇರೋದ್ರಿಂದ ಅವರ ಒಂದು I V ಎಫ್ನ ಹಾದಿ ಕೂಡ ಅಷ್ಟೊಂದು ಈಸಿಯಾಗಿರಲಿಲ್ಲ. ಸಾಕಷ್ಟು ಕಷ್ಟಪಟ್ಟು ತುಂಬ ಕಡೆ ಟ್ರೈ ಮಾಡಿದ್ದಾರೆ, ಎಲ್ಲೂ ಕೂಡ ಓಕೆ ಆಗದೆ ಇದ್ದಂತಹ ಟೈಮಲ್ಲಿ ಒಂದು ಹಾಸ್ಪಿಟಲಲ್ಲಿ ಮಾತ್ರ Bhavana ಅವರಿಗೆ I V ಎಫ್ನ ಮಾಡೋದಕ್ಕೆ ಡಾಕ್ಟರ್ ಕೂಡ ಒಪ್ಕೊಂಡಿರ್ತಾರೆ. ಸೊ ಅಲ್ಲಿಂದ ಈಚೆಗೆ Bhavana ಅವರು ಆ ಮೊದಲ ಪ್ರಯತ್ನದಲ್ಲೇ ಅವರ ಒಂದು I V ಎಫ್ನ ಚಿಕಿತ್ಸೆ ಯಶಸ್ವಿ ಆಗುತ್ತೆ. ಅಲ್ಲಿಂದೀಚೆಗೆ ಅವರು ಕೂಡ ಸಾಕಷ್ಟು ರೆಸ್ಟ್ ಮಾಡೋದು, ಏನೇನು ಬೇಕಿದೆಯೋ ಅವ್ರ ಮೆಡಿಕಲ್ ಮೆಡಿಕಲ್ ರೆಸ್ಟ್ ಅಂತ ಏನೇ ಹೇಳ್ತೀವಿ ಎಲ್ಲನೂ ಕೂಡ ತೊಗೊಂಡಿದ್ರು. ಅದಾದ ನಂತರನೇ ಅವರು ಆರು ತಿಂಗಳಿಗೆ ಆರು ತಿಂಗಳ ಪ್ರೆಗ್ನೆಂಟ್ ಇದ್ದಾಗಲೇ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಹಾಕ್ಕೊಂಡಿದ್ರು, ನಾನು ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳಿ. ಅದರಲ್ಲೂ ಅವಳಿ ಮಕ್ಕಳಿಗೆ ನಾನು ಜನ್ಮವನ್ನು ನೀಡ್ತಾ ಇದ್ದೀನಿ ಅಂತ ಹಾಕ್ಕೊಂಡಿದ್ರು. ಇನ್ನು ಲಾಸ್ಟ್ ವೀಕ್ ಒಂದು ವಾರದ ಹಿಂದೆ ಅಷ್ಟೇ Bhavana ಅವರು ಅವಳಿ ಮಕ್ಕಳಿಗೆ ಜನ್ಮವನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಅದರಲ್ಲಿ ಒಂದು ಮಗು ಅನಾರೋಗ್ಯದ ಕಾರಣದಿಂದಾಗಿ ತೀರಿ ಹೋಗಿದ್ದು, ಹೆಣ್ಣು ಮಗು ಇದೀಗ Bhavana ಅವರ ಜೊತೆ ಕ್ಷೇಮವಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಏನಾಗಿತ್ತು ಅಂತ ಹೇಳೋದಾದರೆ, ಮಾಹಿತಿಗಳ ಪ್ರಕಾರ ನಟಿ Bhavana ಗರ್ಭಿಣಿಯಾಗಿ ಏಳು ತಿಂಗಳು ಕಂಪ್ಲೀಟ್ ಆಗ್ತಾ ಇದ್ದಂತೆ ಒಂದು ಮಗುವಿನ ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸ್ಕೊಂಡಿದೆ. ಸೊ ಈ ಹಿನ್ನೆಲೆಯಲ್ಲಿ ಡಾಕ್ಟರ್ ಅವರು ಹೇಳಿದ್ರು, ಡಾಕ್ಟರ್ ಅವರು ಒಂದು ಸೂಚನೆಯನ್ನು ಕೊಡ್ತಾರೆ ಸ್ವಲ್ಪ ಹುಷಾರಾಗಿ ಇರಲಿಕ್ಕೆ. ಆದರೂ ಕೂಡ ಸ ಅದು ಅನಾರೋಗ್ಯ ಇದ್ದಂತಹ ಕಾರಣಕ್ಕಾಗಿ ಡಾಕ್ಟರ್ ಅವರ ಸೂಚನೆ ಮೇರೆಗೆ ಎಂಟು ತಿಂಗಳಿಗೆ ಹೆರಿಗೆಯನ್ನು ಮಾಡಿಸಲಾಗಿದೆ. ಈ ವೇಳೆ ಒಂದು ಮಗು ಮೃತಪಟ್ಟಿದ್ರೆ ಇತ್ತಿ ಇನ್ನೊಂದು ಹೆಣ್ಣು ಮಗು Bhavana Bhavana ರಾಮಣ್ಣ ಅವರ ಜೊತೆ ಇದೆ. ತಾಯಿ ಮಗು ಇಬ್ಬರು ಕೂಡ ಆರೋಗ್ಯವಾಗಿದ್ದಾರೆ. ಇತ್ತೀಚೆಗೆ Bhavana ರಾಮಣ್ಣ ಅವರು ಕೂಡ ಅವರ ಮನೆಯಲ್ಲಿ ಅದ್ದೂರಿಯಾಗಿ ಒಂದು ಸೀಮಂತ ಶಾಸ್ತ್ರ ಕೂಡ ಮಾಡಿಕೊಂಡಿದ್ರು. ಇನ್ನು Bhavana ಅವರ ಮನೆಯಲ್ಲೂ ಕೂಡ ಅವರು ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳಿದಾಗ ಅವ್ರ ತಂದೆ ಕೂಡ ಈ ವಿಚಾರವನ್ನು ಕೇಳಿ ತುಂಬಾ ಸಂತೋಷವನ್ನು ಪಟ್ಟಿದ್ರು. ನೀನೊಂದು ಹೆಣ್ಣು, ತಾಯಿಯಾಗುವ ಹಕ್ಕಿದೆ, ಆಗು ಪರವಾಗಿಲ್ಲ, ನಾವೆಲ್ಲ ನಿಮ್ಮ ಜೊತೆನೇ ಇರ್ತೀವಿ ಅಂತ ಕೂಡ ಹೇಳಿದರು. ಆದರೆ ಇದೀಗ ಎಲ್ಲೋ ಒಂದು ಕಡೆ ಅವರಿಗೂ ಕೂಡ ತುಂಬಾ ಆಸೆ ಇತ್ತು, ನನಗೆ ಪ್ರೀತಿ ಇಲ್ಲ, ಪತಿ ಇಲ್ಲ ಜೊತೆಗೆ, ಆದರೂ ಕೂಡ ನನ್ನ ಮಕ್ಕಳು ಈ ಸಮಾಜದಲ್ಲಿ ಬೆಳೀತಾರೆ, ನನ್ನ ಮಕ್ಕಳಿಗೆ ಅಪ್ಪ ಯಾರು ಅಂತ ಗೊತ್ತಿಲ್ಲದೆ ಇರ್ಬೋದು, ಆದರೆ ನನ್ನ ಮಕ್ಕಳು ಸಮಾಜದಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಬೆಳೀತಾರೆ ಅನ್ನುವಂತಹ ನಂಬಿಕೆ ನನಗಿದೆ ಅಂತ ಕೂಡ ಎಲ್ಲ ಕಡೆ ಕೂಡ ಅವ್ರ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು. ಆದರೆ ತುಂಬ ಎಕ್ಸ್ಪೆಕ್ಟೇಷನ್ ಇದ್ದಾಗ ಅಲ್ಲಿ ಒಂದು ಏನಾದರೂ ನೋವಿರುತ್ತೆ ಅಂತಾರಲ್ಲ, ಆ ರೀತಿಯಾಗಿ ಅವಳಿ ಮಕ್ಕಳು ಬರ್ತಾರೆ ಅನ್ನೋಂತಹ ಖುಷಿ Bhavana ಅವ್ರಿಗೆ ಇತ್ತು, ಅದೇ ರೀತಿಯಾಗಿ ಅವರ ಮನೆಯವರಲ್ಲಿ ಕೂಡ ಇತ್ತು. ಆದರೆ ಈ ರೀತಿಯಾಗಿ ಒಂದು ಮಗುವನ್ನು ಕಳ್ಕೊಂಡು ಇದೀಗ Bhavana ಅವರು ಕೂಡ ಸ್ವಲ್ಪ ಶಾಕಲ್ಲಿ ಶಾಕ್ ಆಗಿದ್ದಾರೆ. ಆಬ್ವಿಯಸ್ಲಿ ಹಾಗೇ ಆಗುತ್ತೆ, ತಾಯಿಯಾದವರಿಗೆ ತಮ್ಮ ಮಗು ಎರಡೂ ಮಕ್ಕಳನ್ನ ನೋಡಬೇಕು ಅನ್ನೋಂಥ ತುಂಬ ಆಸೆಯನ್ನು ಇಟ್ಕೊಂಡಿದ್ರು. ಆದರೆ ಒಂದು ಮಗು ಅನಾರೋಗ್ಯ ಇದ್ದಂತಹ ಹಿನ್ನೆಲೆಯಲ್ಲಿ ಇದೀಗ ಒಂದು ಮಗುವನ್ನು ಕಳ್ಕೊಂಡಿದ್ದಾರೆ Bhavana ಅವರು. ಇನ್ನೊಂದು ಹೆಣ್ಣು ಮಗು ಜೊತೆ ಆರಾಮಾಗಿದ್ದಾರೆ. ತಮ್ಮ ಮನೆಯವರು ಕೂಡ ಸ್ವಲ್ಪ ಈ ಬಗ್ಗೆ ಸ್ವಲ್ಪ ನೋವು ಬೇಸರ ಇದ್ದೇ ಇರುತ್ತೆ. ಅವ್ರ ಮನೆ ತಂದೆ ತಾಯಿ ಅವರ ಸಹೋದರರು ಕೂಡ ಸಪೋರ್ಟ್ ಮಾಡಿದರು Bhavana ಅವರು ಸಿಂಗಲ್ ಮದರ್ ಆಗ್ತೀನಿ ಅಂತ ಹೇಳಿದಾಗ. ಆದರೆ ಈ ರೀತಿಯಾಗಿ ಆಗಿರೋದನ್ನ ನೋಡಿ ಅವ್ರ ಮನೆಯವರು ಕೂಡ ಕೊಂಚ ಬೇಸರ ಆಗಿದ್ದಾರೆ. ಸದ್ಯಕ್ಕೆ Bhavana ರಾಮಣ್ಣ ಅವರು ಹಾಸ್ಪಿಟಲಲ್ಲೇ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಕೂಡ ಡಿಸ್ಚಾರ್ಜ್ ಆಗಿಲ್ಲ. ಬಾಣಂತಿ ಆಗಿರೋದ್ರಿಂದ ಅಷ್ಟೇ ಅಲ್ಲ, ಎಂಟು ತಿಂಗಳಿಗೆ ಹೆರಿಗೆ ಕೂಡ ಆಗಿರೋದ್ರಿಂದ ಸೊ ಹಾಸ್ಪಿಟಲಲ್ಲಿ ಇನ್ನೊಂದು ಮಗುವಿನ ಆರೋಗ್ಯ ತಕ್ಕ ಮಟ್ಟಿಗೆ ಸುಧಾರಿಸೋವರೆಗೂ ಕೂಡ ಡಿಸ್ಚಾರ್ಜ್ ಆಗೋದಿಲ್ಲ. ಇನ್ನೊಂದು ಮಗುವಿನ ಆರೋಗ್ಯದಲ್ಲಿ ಆರೋಗ್ಯವಾಗಿದ್ದು ಅದು ಕೊಂಚ ಅದು ಸ್ವಲ್ಪ ಚೇತರಿಸ್ಕೋಬೇಕಾಗಿದೆ. ಯಾಕಂದರೆ ಎಂಟು ತಿಂಗಳಿಗೆ ಹೆರಿಯಾಗಿ ಹೆರಿಗೆ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಳ್ಳುವಂತಹ ಚೇತರಿಸ್ಕೊಳ್ಳೇಬೇಕಾಗಿರುವಂತಹ ಟೈಮ್ ಆಗಿರೋದ್ರಿಂದ ಹಾಸ್ಪಿಟಲ್ನಲ್ಲೇ Bhavana ಅವರು ಮತ್ತು ಇನ್ನೊಂದು ಹೆಣ್ಣು ಮಗು ಇದೆ ಅಂತ ಹೇಳಲಾಗ್ತದೆ. ಸೊ Bhavana ಅವರು ಕೂಡ ಯಾವುದೇ ರೀತಿಯಿಂದನೂ ಸ್ವಲ್ಪ ಶಾಕ್ ಆಗಿರ್ತಾರೆ, ಬಟ್ ಯಾವುದೇ ರೀತಿಯಿಂದನೂ ಕೂಡ ಮನಸ್ಸಿಗೆ ಹಚ್ಕೊಳ್ಳದೆ ಇನ್ನೊಂದು ಮಗು ಜೊತೆ ಆರಾಮಾಗಿ ಇರಲಿ ಅಂತ ನಾವು ಕೂಡ ವಿಶ್ ಮಾಡೋಣ. ಈ ವಿಡಿಯೋ ಬಗ್ಗೆ ನಿಮಗೇನು ಅನ್ನಿಸ್ತು? ನಿಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಆರ್ ಡಿ ಎಸ್ ಮೀಡಿಯಾ ವರ್ಕ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.